ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನನ್ನ ಮಿನಿ ವ್ಲೋಗ್ಗೆ ಸ್ವಾಗತ. ನಾನು ಇಷ್ಟು ದಿನ ಯಾವುದೇ ಒಂದು ವ್ಲೋಗ್ನ ಮಾಡೋಕ್ಕಾಗಿರಲಿಲ್ಲ, ಯಾಕೆ ಅನ್ನೋದನ್ನು ನಾನು ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ. ಸೊ ಇವತ್ತು ಬಂದುಬಿಟ್ಟು ನಾನು ನನ್ನ ಫೋರ್ ಮಂತ್ ಬೇಬಿಗೋಸ್ಕರ ನಾನು ಏನೇನೆಲ್ಲ ಬೈ ಮಾಡಿದ್ದೀನಿ ಮೀಶೋದಿಂದ ಆರ್ ಅಮೆಝಾನಿಂದ, ಯಾವುದರಿಂದ ಏನೇನು ಬೈ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಅದ್ರ ಜೊತೆಗೆ ಏನೇನೆಲ್ಲ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನು ಕೂಡ ಹೇಳ್ತೀನಿ. ನನ್ನ ಬೇಬಿಗೆ, ನನ್ನ ಪಾಪುಗೆ ಏನೇನಾಗಿತ್ತು ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಅಂದರೆ ಎಷ್ಟೋ ಸಲ ಪಾಪುಗಳಿಗೆ ಏನಾಗಿರುತ್ತೆ ಅಂತ ನಮಗೆ ಗೊತ್ತೇ ಆಗಲ್ಲ. ಏನಕ್ಕಂದರೆ ಅವ್ರು ಚಿಕ್ಕ ಮಕ್ಳು ಇರ್ತಾರಲ್ವ, ಅವ್ರಿಗೇನು ಹೇಳೋಕ್ಕಾಗಲ್ಲ. ಸೊ ನಮಗೂ ಕೂಡ ಏನು ಯಾಕೆ ಈ ಥರ ಹಠ ಮಾಡ್ತಿದ್ದಾರೆ ಏನು ಅಂತ ಗೊತ್ತೇ ಆಗಲ್ಲ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಪಾಪುಗೆ ಇಂಜೆಕ್ಷನ್ ಆಗಿತ್ತು. Three month three and half month injection ಆಗಿತ್ತು. ಸೊ ಅವ್ನು ತುಂಬಾ ಹಠ ಮಾಡ್ತಿದ್ದ. ಏನು ನಿದ್ದೆನೇ, ನೈಟೆಲ್ಲ ಫುಲ್ ನಿದ್ದೆನೇ ಮಾಡ್ತಿರಲಿಲ್ಲ, ಫುಲ್ ಹಠನೇ ಮಾಡ್ತಿದ್ದ. ನಾವೇನು ಅಂದ್ಕೊಂಡ್ವಿ, ಇಂಜೆಕ್ಷನಿಂದನೇ ಹಠ ಮಾಡ್ತಿದ್ದಾನೆ ಅವನು ಅಂತ ಅಂದ್ಕೊಂಡು ಸ್ವಲ್ಪ ಅವಾಯ್ಡ್ ಮಾಡಿದ್ವಿ. ಅವಾಯ್ಡ್ ಅಂತಂದರೆ ಅಂದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿಲ್ಲ. ಅಳ್ತಿದ್ರು, ಎಷ್ಟು ಅಳ್ತಿದ್ರೂ ಕೂಡ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿಲ್ಲ. Because injection ಕೊಟ್ಟಾಗ ನಾರ್ಮಲಾಗಿ ಜ್ವರ ಬರುತ್ತೆ. ಸೊ ಅದರಿಂದಾಗಿ ಅವನು ಅಳ್ತಿದ್ದಾನೆ, ಹಠ ಮಾಡ್ತಿದ್ದಾನೆ ಅಂತ ಅಂದ್ಕೊಂಡ್ವಿ ನಾವು. ಆ್ಯಂಡ್ ಅವನು ಫೀಡ್ ಮಾಡಿದ್ರು ಕೂಡ ತಿಂತಾ ಇರಲಿಲ್ಲ, ತುಂಬಾ ಅಳ್ತಿದ್ದ. ತುಂಬ ಜನ ಏನಂತ ಅಂದರು, ಜ್ವರ ಬಂದಾಗ ಅವರು ಹಾಲು ಕುಡಿಯೋದಿಲ್ಲ, ಫೀಡ್ ಮಾಡಿದ್ರೂ ಫೀಡ್ ಫೀಡ್ ಮಾಡಿದ್ರೂ ತಿನ್ನೋದಿಲ್ಲ, ಕುಡಿಯೋಲ್ಲ ಹಾಲನ್ನ ಅಂತ ಅಂದರು. ಸೊ ಅದಕ್ಕೋಸ್ಕರ ನಾನು ಅದು ಕಾಮನ್ ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಸೊ ಫಸ್ಟ್ ಡೇನೂ ಹಾಗೆ ಫುಲ್ ಹಠ ಮಾಡ್ತಾ ಅಳ್ತಾ ಇದ್ದ, ಸುಮ್ಮನಾದ್ವಿ. ಸೆಕೆಂಡ್ ಡೇನು ನಾವು ಅದರದ್ದೇ ಎಫೆಕ್ಟ್ ಇರ್ಬೋದು ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಬಟ್ ತರ್ಡ್ ಡೇನು ಕೂಡ ಅವ್ನು ತುಂಬಾ ಹಠ ಮಾಡ್ತಾಯಿದ್ದ. ಏನು ಮಾಡಿದ್ರು ಫೀಡ್ ಮಾಡಿದ್ರೂ ಕುಡಿತಾ ಇರಲಿಲ್ಲ. ಅದಕ್ಕೋಸ್ಕರ ನಮಗೆ ತುಂಬ ಭಯ ಆಯಿತು. ಅದಕ್ಕೋಸ್ಕರ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಹಾಸ್ಪಿಟ್ಲಲ್ಲೂ ಕೂಡ ತುಂಬಾ ಅಂದರೆ ತುಂಬಾ ಹಠ ಮಾಡ್ತಿದ್ದ ಅವ್ನು. ಒನ್ ಅವರ್ ಟೂ ಅವರೆಲ್ಲ ಅಳ್ತಿದ್ದ. ಅಂದರೆ ನಮ್ಮದು ನಾವು ಸ್ವಲ್ಪ ಲೇಟಾಗಿ ಹೋಗಿದ್ವಿ, ನಮ್ಮದು ಸಿಕ್ಸ್ಟಿ ಏಯ್ಟ್ ನಂಬರ್ ಆಗಿತ್ತು. ಅಲ್ಲೇ ತನಕ ವೆಯ್ಟ್ ಮಾಡ್ತಾಯಿದ್ವಿ. ಅದಾದಮೇಲೆ ಡಾಕ್ಟ್ರ್ ಹತ್ರ ಹೋದ್ಮೇಲೆ ಡಾಕ್ಟ್ರ್ ಏನಂತ ಅಂದರು, ಕಿವೀಲಿ ಇನ್ಫೆಕ್ಷನ್ ಆಗಿದೆ, ಅದಕ್ಕೋಸ್ಕರ ಅವನು ಅಳ್ತಿದ್ದಾನೆ ಅಂತ. ಇನ್ಫೆಕ್ಷನ್ ಅಂದರೆ ಕುಗ್ಗಿ ಥರ ಆಗಿದೆ ಅಂತೇನೋ ಅಂದರು. ಅದಕ್ಕೆಲ್ಲ ಡ್ರಾಪ್ಸ್ ಎಲ್ಲ ಕೊಟ್ಟರು. ಅದಕ್ಕೋಸ್ಕರನೇ ಅವ್ನು ಫೀಡ್ ಮಾಡಿದ್ರೂ ತಿನ್ನೋಕೆ ಆಗ್ತಿರ್ಲಿಲ್ಲ ಅವನಿಗೆ, ಅವ್ನು ತಿಂತಿರಲಿಲ್ಲ ಅನಿಸುತ್ತೆ. ಸೊ ನಮಗೆ ಗೊತ್ತೇ ಆಗಲ್ಲ ಯಾವ್ಯಾವ ಸಿಚುವೇಷನಲ್ಲಿ ಹೇಗಾಗತ್ತೆ ಅನ್ನೋದೇ ಗೊತ್ತಾಗಲ್ಲ. ಅಂದರೆ ನನಗೆ ನಿಜವಾಗ್ಲೂ ಅವನಿಗೆ ಇಂಜೆಕ್ಷನಿಂದನೇ ಅವನು ಅಷ್ಟು ಹಠ ಮಾಡ್ತಿದ್ದ ಅಂತ ಅನ್ನಿಸ್ತು. ಅದರಿಂದಾಗಿ ಅವನಿಗೆ ತುಂಬ ಅವ್ನು ಕಷ್ಟಪಡೋ ಥರ ಆಯಿತು ಅಂತ ನನಗನ್ನಿಸ್ತು. ಆ್ಯಂಡ್ ತುಂಬಾ ಬೇಜಾರು ಕೂಡ ಆಯಿತು. ಸೊ ಅದಾದಮೇಲೆ ಅಷ್ಟಾದಮೇಲೆ ಟೂ ಡೇಸ್ ಬೇಕಾಯಿತು ಅವನಿಗೆ ಅದನ್ನು ಅದು ಕಡಿಮೆ ಆಗೋಕ್ಕೆ. ಕಿವಿಯಲ್ಲಾಗಿರೋ ಕಿವಿಯಲ್ಲಿ ಏನಾಗಿದೆ ಅಲ್ಲ ಅದನ್ನ ಸರಿ ಆಗೋಕ್ಕೆ ಟೂ ಡೇಸ್ ಬೇಕಾಯಿತು. ಅದಾದಮೇಲೆ ಅವನು ಹುಷಾರಾದ.
ಸೊ ನಾನು ಆನ್ಲೈನಿಂದ ಬೈ ಮಾಡಿದ್ದು ಈ ಸೊಳ್ಳೆ ಪರದೆನ. ಇದಂತೂ ತುಂಬ ಅಂದರೆ ತುಂಬಾ ಕಡಿಮೆ ರೇಟಲ್ಲಿದೆ. ಇದನ್ನು ನಾನು ಮೀಶೋದಲ್ಲಿ ಎಷ್ಟು ರೇಟ್ಗೆ ಬೈ ಮಾಡಿದ್ದೀನಿ ಅನ್ನೋದನ್ನು ಸ್ಕ್ರೀನಲ್ಲಿ ತೋರಿಸ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಸೊ ಇದೇ ಥರ ಇನ್ನೊಂದು ವಿಡಿಯೋ ಜೊತೆ ಆ್ಯಂಡ್ ಇನ್ನೊಂದು ಇನ್ಫಾರ್ಮೇಷನ್ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. Thank you, bye bye.